ಆ, ಕಲಿತಾ ಇದ್ದೀನಿ. ಬಟ್ ವಿನೋದ್ ಮಾಸ್ಟರ್ <laughs> ಯಾರಿಗೂ ಇಲ್ಲ. ವಿನೋದ್ ಮಾಸ್ಟರ್ ಆಕ್ಚುಲಿ ಫೈಟ್ ಮಾಡಿಸಿದ್ದು. ಸೊ ಅವ್ರಿಗೆ ತುಂಬ ಹ್ಯಾಟ್ಸ್ ಆಫ್ ಹೇಳಬೇಕು. ಯಾಕೆಂದ್ರೆ ಇವಾಗ ನಾವು ಅನ್ಕೊಳ್ಳೋದೊಂದು ನಾನು ಫೈಟ್ ಮಾಡಬೇಕು ಅಂತ, ಬಟ್ ಅದನ್ನ ಕ್ಯಾಮ್ರಾ ಮುಂದೆ ಬಂದು ಮಾಡುವಾಗ ಅದೇ ಆ ಮೇಲ್ ಎನರ್ಜಿ ಅಂತ ಹೇಳ್ತಾರಲ್ಲ, ಅದನ್ನೇ ಇಟ್ಕೊಂಡು ನಾವು ಅದೇ ರೀತಿ ಫೈಟ್ ಮಾಡಬೇಕು ಅನ್ನೋ ಒಂದು ಉತ್ಸಾಹ ಇರುತ್ತಲ್ಲ, ಅದು ನನ್ಗೆ ಇವತ್ತು ಸ್ಕ್ರೀನ್ ಮೇಲೆ, ದೊಡ್ಡ ಸ್ಕ್ರೀನ್ ಮೇಲೆ ನೋಡಿ ತುಂಬಾನೇ ಖುಷಿ ಆಯ್ತು. ಆಕ್ಚುಲಿ ಹೇಳ್ಬೇಕು ಅಂದ್ರೆ ವಿಘ್ನೇಶ್ ಅವರು ಇನ್ಸ್ಪಿರೇಷನ್ ನನ್ಗೆ ಯಾವತ್ತು ಫೈಟ್ ಮಾಡಕ್ಕೆ. ಯಾಕೆಂದ್ರೆ ಇವ್ರದ್ದು ಎಡಿಟ್ ವರ್ಷನ್ ನೋಡಿದಾಗ ನಾನು ನಾನು ಫೈಟ್ ಮಾಡ್ಬೇಕು ಅಂತ ಹಠ ಮಾಡ್ಬಿಟ್ಟು ನಾನು ಕೇಳಿದ್ದು.
ತುಂಬಾ ಖುಷಿಯ ವಿಚಾರ, ಹಿರಿಯ ನಟಿಯವರು ಈ ತರ ಮಾತಾಡುವಾಗ ತುಂಬಾ ಖುಷಿ ಆಗತ್ತೆ.
ಅಯ್ಯೋ.
ಆಕ್ಚುಲಿ ಮೋಸ್ಟ್ ಎಕ್ಸ್ಪೀರಿಯನ್ಸ್ ಆಕ್ಟರ್ ಇವರು.
ಅಲ್ಲ, ಬ್ಲಡ್ ಶೇಡ್ ಅಲ್ಲಿ ಈ ಹೊಸತನ ಅನ್ಸುತ್ತೆ ಈ ತರ ಬ್ಲಡ್ ಶೇಡ್.
ಹಾ,
ಈಗಷ್ಟೇ ಕ್ಲಾಂತ ಸಿನಿಮಾನ ನೋಡಿದೆ. ತುಂಬ ಚೆನ್ನಾಗಿ ಎಫರ್ಟ್ ಹಾಕಿ ಕಷ್ಟಪಟ್ಟು ಮಾಡಿದ್ದಾರೆ. ಇವ್ರ ಸಿನಿಮಾ ಮಂಗಳೂರಲ್ಲಿ ತುಂಬ ಒಳ್ಳೊಳ್ಳೆ ಸಿನಿಮಾಗಳು ಮಾಡಿದ್ದಾರೆ. ಫಸ್ಟ್ ಟೈಮ್ ಈ ಸೈಡ್ ಬಂದು ಒಂದು ಕನ್ನಡ ಫುಲ್ ಫ್ಲೆಡ್ಜ್ ಹೀರೋ ಆಗಿ ಸಿನಿಮಾ ಮಾಡಿದ್ದಾರೆ. Heartly welcome. ತುಂಬ ಎಫರ್ಟ್ ಹಾಕಿದ್ದಾರೆ ಫೈಟ್ಸ್ಗಳಲ್ಲಿ. ಅವ್ರ ಕಷ್ಟ ಗೊತ್ತಾಗ್ತಿದೆ. ಅಂದರೆ ಒಬ್ಬ ಆ್ಯಕ್ಷನ್ ಹೀರೋಗೆ ಏನೇನು ಕಷ್ಟಪಟ್ಟಿದ್ದಾರೆ ಅನ್ನೋದು ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಹೀರೋಯಿನ್ ಕೂಡ ಇವರಷ್ಟೇ ತುಂಬ ಎಫರ್ಟ್ ಹಾಕಿ ತುಂಬ ಮಾಡಿದ್ದಾರೆ. ಎಂಟೈರ್ ಟೀಮ್ ಒಳ್ಳೇದಾಗಬೇಕು. All the very best. Koragajja ಆಶೀರ್ವಾದ ಇವ್ರಿಗಿದೆ, ಗೆದ್ದೇ ಗೆಲ್ತಾರೆ ಅಂತ ನಂಬಿಕೆನೂ ಇದೆ.
ಈಗ ಫುಲ್ ಹೌಸ್ಫುಲ್ ಬಂದಿದೆ. My brother Rajvardhan sir ಬಂದಿದ್ದಾರೆ. ಆ, ಎಲ್ಲ ಜನರು ಕಿರಿಚಾಡ್ತಾ ಇದ್ರು, ಫುಲ್ ಕಿರಿಚಾಡ್ತಾ ಇದ್ರು. ಆಲ್ ಓವರ್ ಈಗ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾ ಇದೆ, ತುಂಬಾನೇ ಖುಷಿ ಆಗ್ತಿದೆ. ಸೊ ಎಲ್ಲರೂ ಸಪೋರ್ಟ್ ಮಾಡಿ, ಸಿನಿಮಾ ನೋಡಿ. ಆ, ಇನ್ನು ಸಿನಿಮಾ ನೋಡಿದ್ರೆ ನಾಳೆ ನಾಡಿದ್ದು ಇನ್ನೂ ಒಂದಷ್ಟು ಶೋಗಳು ನಮಗೆ ಸಿಗಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಆ, ಈಗ ಹೊಸ ಸಿನಿಮಾ ಅಂತ ಹೇಳಿದಾಗ ತುಂಬಾ ಕಮ್ಮಿ ಶೋಸ್ಗಳನ್ನ ಕೊಡ್ತಾರೆ. ಸೊ ಇಂಥ ಒಳ್ಳೆ ಸಿನಿಮಾ ಬಂದಾಗ ದಯವಿಟ್ಟು ಒಂದು ಸಪೋರ್ಟ್ ಮಾಡಿ, ಹೊಸೊಬ್ರಿಗೊಂದು ದಾರಿ ಆಗತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you.
Sir, please ಒಂದು ಅದು ಡೈಲಾಗ್ ಹೇಳಿ ಸರ್. ಕಾರ್ ಕಾಡ್ ಎಂಟ್ರೆನ್ಸ್ ಆಗೋ ಒಂದು ಡೈಲಾಗ್ ಇದೆ, ಕಣ್ಣಿಗೆ ಬಟ್ಟೆ ಕಟ್ಟಿದ್ರು ಕೂಡ ನಾನು ಓಡ್ಕೊಂಬಂದು ಅಲ್ಲೇ ಇರ್ತೀನಿ, ಆ ಡೈಲಾಗ್ ಹೇಳಿ.
ನೈಟ್ ಕಣ್ಣಿಗೆ ಬಟ್ಟೆ ಕಟ್ಟಿ ಊರೆಲ್ಲ ಸುತ್ತಾಡ್ಕೊಂಡು ಬಂದು ಮತ್ತೆ ಕಣ್ಣಿನ ಬಟ್ಟೆ ಬಿಚ್ಚಿ ಎಲ್ಲೆಲ್ಲ ಸುತ್ತಾಡ್ತಿ ಅಂತ ಕೇಳಿದ್ರೆ ಇಂಚಿಂಚು ಜಾಗ ಬಿಡದೆ ಇದೇ ಜಾಗದಲ್ಲಿ ಸುತ್ತಾಡಿನಿ ಅಂತ ಪರ್ಫೆಕ್ಟ್ ಆಗಿ ಹೇಳೋ ಪರ್ಫೆಕ್ಟ್ ಹುಡುಗ ನಾನು.
ಏನಂತಂದ್ರೆ ತುಂಬ ಕಾಡಿನಲ್ಲಿ ತುಂಬ ಎಫರ್ಟ್ ಹಾಕಿ ಮಾಡಿದ್ದೀವಿ. ನಾನು ಇದರಲ್ಲಿ ಒಂದು ರೋಲ್ ಮಾಡಿದ್ದೀನಿ, ವಿಲನ್ ಆಗಿ ಮಾಡಿದ್ದೀನಿ. ಸೊ ವಿಲನ್ ಗ್ಯಾಂಗಲ್ಲಿ ನಾನು ಒಬ್ಬ ಇದ್ದೀನಿ. ಸೊ ತುಂಬ ಎಫರ್ಟ್ ಹಾಕಿ ಮಾಡಿದ್ದೀವಿ ಸಿನಿಮಾ. ಒಂದೊಂದು ಸಣ್ಣ ಸಣ್ಣ ಇಂಚು ಕೂಡ ತುಂಬ ಕಷ್ಟಪಟ್ಟು ಮಾಡಿದ್ದೀವಿ. ಯಾಕಂದರೆ ತುಂಬ ಕಾಡಲ್ಲಿ ಯಾವ ರೀತಿ ಇರುತ್ತೆ ಅಂತ ಎಲ್ರಿಗೂ ಗೊತ್ತಿರುತ್ತೆ. ಏನೇನು ಸಿಚುವೇಶನ್ ಆಗುತ್ತೆ, ಹಾವುಗಳಿದೆ, ಎಲ್ಲ ಥರದ ಸಿಚುವೇಶನ್ ಬಂತು ನಮಗೂ ಕೂಡ. ಸೊ ಕಾಲಲ್ಲಿ ಕೂಡ ಹಾವು ಹೋಗ್ತಾ ಇತ್ತು ನಾವು ಶೂಟ್ ಮಾಡುವಾಗ, ಕ್ಯಾಮ್ರಾ ಹತ್ರನೇ ಇದೆ. ಸೊ ಅದನ್ನು ನಾವೆಲ್ಲ ನೋಡ್ಕೊಂಡು ಮಾಡಿದ್ವಿ. ಅದ್ರ ದೇವರು ಕೊರಗಜ್ಜ ಆಶೀರ್ವಾದದಿಂದ ನಮ್ಗೆ ಯಾವ ರೀತಿಯೂ ಏನೂ ತೊಂದರೆ ಮಾಡಿಲ್ಲ. ಸೊ ಒಳ್ಳೆ ರೀತಿಯ ಸಿನಿಮಾ ಮಾಡಿದ್ದೀವಿ. ಸೊ ಎಲ್ಲ ಜನಗಳು ಬಂದು ಥಿಯೇಟ್ರಿಗೆ ಬಂದ್ಬಿಟ್ಟು ಸಿನಿಮಾ ನೋಡಿ ಅಂತ ಹರಸಿ ಹಾರೈಸಿ ಅಂತ ಕೇಳ್ಕೊತೀನಿ. ಸೊ ಎಲ್ಲರೂ ದಯವಿಟ್ಟು ಸಪೋರ್ಟ್ ಮಾಡಿ, ಹೊಸೊಬ್ರು ಸಿನಿಮಾ ದಯವಿಟ್ಟು ಸಪೋರ್ಟ್ ಮಾಡಿ. Thank you.
ಆ ಚೆನ್ನಾಗಿತ್ತು. ಈಗ ತಾನೇ ಸಿನಿಮಾ ನೋಡ್ಕೊಂಡು ಬಂದೆ. ಒಂದು ಒಳ್ಳೆ ಆಲ್ಮೋಸ್ಟ್ ಎಲ್ಲ ಎಲಿಮೆಂಟ್ ಇರುವಂತ ಕತೆ. ಮತ್ತೆ ನಮ್ಮ ಹೀರೋ ವಿಘ್ನೇಶ್ ಅವರು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಬಟ್ ಈ ಸಿನಿಮಾದಲ್ಲಿ ನಿಜವಾಗಿ ನೀವು ಇದನ್ನು ಪ್ರತಿಯೊಬ್ಬರಿಗೆ ಆಡಿಯನ್ಸ್ ತಲುಪಿಸ್ಬೇಕು. ಯಾಕಂದ್ರೆ ಒಳ್ಳೆ ಸಿನಿಮಾ ಮಾಡಿದೆ, ಹೊಸ ತಂಡ, ಆ ನೀವೇ ಸಪೋರ್ಟ್ ಮಾಡಬೇಕು. ಯಾಕಂದ್ರೆ ಗೊತ್ತಲ್ಲ, ಇವಾಗ ಸೊ ಹೊಸಬ್ರು ಸಿನಿಮಾ ಬಂದಾಗ ಒಂದಷ್ಟು ಜನ ರೀಚ್ ಆಗಲ್ಲ ಆಡಿಯನ್ಸಿಗೆ. ಸೊ ನಿಮ್ಮಿಂದ ಇನ್ನಷ್ಟು ಜನರಿಗೆ ರೀಚ್ ಆಗಲಿ, ಒಳ್ಳೆ ಸಿನಿಮಾ. ಆ ಇನ್ನಷ್ಟು ದಿನ ಇವರು ಹೊಸಬ್ರು ತುಂಬಾ ಕಷ್ಟಪಟ್ಟು ಮಾಡಿದ್ದಾರೆ, ಇಷ್ಟಪಟ್ಟು ಮಾಡಿದ್ದಾರೆ. ತ- ಖಂಡಿತವಾಗಿ ನೀವು ಅವ್ರು ರೀಚ್ ಮಾಡಿಸಿ, ಒಳ್ಳೇದಾಗ್ಲಿ. Thank you so much. ಚೆನ್ನಾಗಿದೆ ಸಿನಿಮಾ ಆಲ್ಮೋಸ್ಟ್.